ನವದುರ್ಗಿಯರು. ಮಹಾಗೌರಿ ಶ್ವೇತೆ ವೃಷೇ ಸಮಾರೂಢ ಶ್ವೇತಾಂಬರಧರ ಶುಚಿಃ ಮಹಾಗೌರಿ ಶುಭಂ ದದ್ಯಾನ್ಮಹಾದೇವ ಪ್ರಮೋದದ. ನವದುರ್ಗಿಯರಲ್ಲಿ ಎಂಟನೆಯ ದಿನ ಮಹಾಗೌರಿಯ ಅವತಾರವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಉಪಾಸನೆಯಲ್ಲಿ ಎಂಟನೆಯ ದಿನ ಈ ದೇವಿಯ ಉಪಾಸನೆ ಮಾಡಲಾಗುತ್ತದೆ. ಇವಳ ಬಣ್ಣವು ಹಾಲಿನಂತೆ ಹೊಳುಪಾಗಿದೆ. ಇವಳ ವಯಸ್ಸು 8 ವರ್ಷವೆಂದು ಹೇಳಲಾಗಿದೆ. ಅಷ್ಟಾವರ್ಷ ಭವೇತ್ ಗೌರಿ. ಇವಳ ಎಲ್ಲ ವಸ್ತ್ರಾಭರಣಗಳು ಬಿಳಿಯದಾಗಿದೆ. ಇವಳಿಗೆ 4 ಭುಜಗಳಿದ್ದು ವಾಹನವೂ ಬಿಳಿಯ ವೃಷಭವಾಗಿದೆ. ಇವಳ ಮೇಲಿನ ಬಲಗೈಯಲ್ಲಿ ಅಭಯ ಮುದ್ರೆ ಮತ್ತು ಕೆಳಗಿನ ಬಲಗೈಯಲ್ಲಿ ತ್ರಿಶೂಲವಿದೆ. ಮೇಲಿನ ಎಡಗೈಯಲ್ಲಿ ಡಮರು ಹಾಗೂ ಕೆಳಗಿನ ಎಡಗೈಯಲ್ಲಿ ವರದ ಮುದ್ರೆ ಇದೆ. ಇವಳ ಮುದ್ರೆ ಅತ್ಯಂತ ಶಾಂತವಾಗಿದೆ. ಪಾರ್ವತಿಯ ರೂಪದಲ್ಲಿ ಇವಳು ಶಿವನನ್ನು ಪತಿಯಾಗಿ ಪಡೆಯಲು ಕಠೋರ ತಪಸ್ಸು ಮಾಡಿದಳು. ಪ್ರಿಯೇಹಂ ವರದಂ ಶಂಭುಂ ನಾನ್ಯಾಂ ದೇವಾಂ ಮಹೇಶ್ವರಾತ್. ನಾನು ವರನಾದ ಶಂಭುವನ್ನಲ್ಲದೆ ಬೇರೆ ಯಾರನ್ನೂ ವರಿಸುವುದಿಲ್ಲ ಎಂಬ ಪ್ರತಿಜ್ಞೆ ಮಾಡಿದಳು. ತುಳಸೀದಾಸರ ಹೇಳಿಕೆಯಂತೆ ಇವಳು ಶಿವನನ್ನು ಪಡೆಯಲೇಬೇಕೆಂಬ ಕಠೋರ ಸಂಕಲ್ಪವನ್ನು ಮಾಡಿದ್ದಳು. ಜನ್ಮಕೋಟಿ ಲಗೀ ಲಗರಿ ಹಮಾರಿ ಬರ ಸಂಭೂನತ ರಹವೂಕುಂ ಆರಿ. ಈ ಕಠೋರ ತಪಸ್ಸಿನ ಕಾರಣದಿಂದ ಇವಳ ಶರೀರವೂ ಕಪ್ಪಾಗಿತ್ತು. ಇವಳ ತಪಸ್ಸನ್ನು ಮೆಚ್ಚಿ ಶಿವನು ಇವಳ ಶರೀರವನ್ನು ಗಂಗೆಯ ಪವಿತ್ರ ಜಲದಿಂದ ತೊಳೆದಾಗ ಅತ್ಯಂತ ಪ್ರಕಾಶಮಾನವಾಗಿ ಬೆಳ್ಳಗಾದಳು. ಆಗ ಇವಳನ್ನು ಗೌರಿ ಎಂದು ಕರೆದರು. ನವರಾತ್ರಿಯ ಎಂಟನೆಯ ದಿನ ಮಹಾಗೌರಿಯ ಶಕ್ತಿಯು ಅಮೋಘ ಹಾಗೂ ಸುಲಭ ಫಲದಾಯಕವಾಗಿದೆ. ಇವಳ ಉಪಾಸನೆಯಿಂದ ಭಕ್ತರ ಎಲ್ಲ ಕಲ್ಮಶಗಳೂ ತೊಳೆದು ಹೋಗುತ್ತದೆ. ಅವರ ಪೂರ್ವ ಸಂಚಿತ ಪಾಪಗಳೂ ಕೂಡ ನಾಶವಾಗಿ ಹೋಗುತ್ತದೆ. ಅವರು ಎಲ್ಲ ಪ್ರಕಾರದಿಂದ ಪವಿತ್ರ ಮತ್ತು ಅಕ್ಷಯ ಪುಣ್ಯಗಳ ಅಧಿಕಾರಿಗಳಾಗುತ್ತಾರೆ. ಜಗಜ್ಜನನಿಯ ಧ್ಯಾನ, ಸ್ಮರಣೆ, ಪೂಜೆ, ಆರಾಧನೆಯು ಭಕ್ತರಿಗೆ ಶ್ರೇಯಸ್ಕರವಾಗಿದೆ. ನಾವು ಯಾವಾಗಲೂ ಇವಳ ಧ್ಯಾನ ಮಾಡಬೇಕು. ಇವಳ ಕೃಪೆಯಿಂದ ಲೌಕಿಕ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ. ಮನಸ್ಸನ್ನು ಅನನ್ಯ ಭಾವದಿಂದ ಏಕನಿಷ್ಠವಾಗಿಸಿ ಮನುಷ್ಯನು ಸದಾಕಾಲ ಇವಳ ಪಾದಾರವಿಂದಗಳ ಧ್ಯಾನ ಮಾಡಬೇಕು. ಇವಳು ಭಕ್ತರ ಕಷ್ಟಗಳನ್ನು ಖಂಡಿತವಾಗಿ ದೂರ ಮಾಡುತ್ತಾಳೆ. ಇವಳ ಉಪಾಸನೆಯಿಂದ ಆರ್ತ ಭಕ್ತರ ಅಸಂಭವ ಕಾರ್ಯಗಳೂ ಕೂಡ ನೆರವೇರುತ್ತವೆ. ಆದ್ದರಿಂದ ಇವಳ ಚರಣಗಳಲ್ಲಿ ಶರಣಾಗತನಾಗಲು ನಾವು ಎಲ್ಲ ವಿಧದಿಂದ ಪ್ರಯತ್ನಿಸಬೇಕು. ಇವಳು ಭಕ್ತರನ್ನು ಒಳ್ಳೆಯ ಕೆಲಸಗಳ ಕಡೆಗೆ ಪ್ರೇರೇಪಿಸಿ ಕೆಟ್ಟದ್ದನ್ನು ನಾಶ ಮಾಡುತ್ತಾಳೆ. ನಾವು ಸಂಪೂರ್ಣವಾಗಿ ಇವಳಿಗೆ ಶರಣಾಗತರಾಗಬೇಕು. ನಮ್ಮ ಜೀವನದ ಇಹಪರ ಏಳಿಗೆಗೆ, ಲೌಕಿಕ ಅಲೌಕಿಕ ಜೀವನದ ಉನ್ನತಿಗೆ ಪ್ರೇರಕಳೂ ಪೋಷಕಳೂ ಆಗುವಂತೆ ಮಹಾಗೌರಿಯ ಅನುಗ್ರಹವನ್ನು ಬೇಡೋಣ.
ಇಲ್ಲಿಗೆ 8ನೆಯ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ.